ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ವರ್ಷ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆರಡು ಗುರುವಾರದಿಂದ ಅತ್ಯಂತ ಶ್ರೇಷ್ಠ ಹಾಗೂ ಶಕ್ತಿಶಾಲಿ ನವರಾತ್ರಿ ಪ್ರಾರಂಭವಾಗುತ್ತೆ. ಈ ಒಂದು ನವರಾತ್ರಿ ಹಬ್ಬದಿಂದ ಈ ರಾಶಿಯಲ್ಲಿರುವಂತಹ ಜನರಿಗೆ ಅತ್ಯದ್ಭುತವಾದ ಅವಕಾಶಗಳ ಸುರಿಮಳೆ, ಜೀವನದಲ್ಲಿ ಒಂದು ನೆಮ್ಮದಿಯ ಅವಕಾಶಗಳು ಸಿಗುತ್ತೆ. ನವರಾತ್ರಿಗೆ ವಿಶೇಷವಾದ ಮಹತ್ವ ಹಾಗೂ ಶಕ್ತಿ ಇದೆ. ಈ ಹಬ್ಬವನ್ನು ದುರ್ಗಾದೇವಿಗೆ ಸಮರ್ಪಿಸಲಾಗಿದೆ. ಈ ವರ್ಷದ ಶರನವರಾತ್ರಿಯನ್ನು ಬಹಳ ವಿಶೇಷವಾಗಿ ಸಾಮಾನ್ಯವಾಗಿ ಪ್ರತಿ ವರ್ಷ ನಾವು ಒಟ್ಟಾರೆಯಾಗಿ ವಿಜಯದಶಮಿಯನ್ನು ಆಚರಿಸ್ತಾ ಇದ್ವಿ. ಹತ್ತು ದಿನಗಳ ಕಾಲ ದೇವಿಯನ್ನು ಪೂಜಿಸುತ್ತಿದ್ವಿ. ಆದರೆ ಈ ಒಂದು ವರ್ಷ ಮಾತ್ರ ಒಟ್ಟು ಹನ್ನೊಂದು ದಿನಗಳ ಕಾಲ ಶರನವರಾತ್ರಿಯನ್ನು ಆಚರಿಸಲಾಗುತ್ತೆ. ಈ ಸಮಯದಲ್ಲಿ ದೇವಿಯನ್ನು ಆರಾಧಿಸಿ ಭಕ್ತಿಯಿಂದ ಪೂಜಿಸಿದರೆ ಯಾವುದೇ ಕಷ್ಟ ನಷ್ಟಗಳಿದ್ರೂ ಕೂಡ ಎಲ್ಲವೂ ನಿವಾರಣೆಯಾಗಿ ಆ ದೇವಿಯ ಆಶೀರ್ವಾದದಿಂದ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸ್ತಾ ಹೋಗುತ್ತೆ. ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಅತ್ಯದ್ಭುತವಾದ ಅವಕಾಶ ಸಿಗ್ತಾ ಹೋಗುತ್ತೆ. ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಬಹುದು, ಲಾಭವನ್ನು ಪಡ್ಕೊಳ್ಬಹುದು. ಒಂದು ವರ್ಷದಲ್ಲಿ ಎರಡು ಪ್ರಮುಖ ನವರಾತ್ರಿಗಳಿವೆ. ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶಾರದಾ ದೇವಿ ನವರಾತ್ರಿ. ಹಾಗೆಯೇ ವರ್ಷದಲ್ಲಿ ಎರಡು ರಹಸ್ಯ ನವರಾತ್ರಿಗಳನ್ನು ಆಚರಿಸಲಾಗುತ್ತೆ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದದ ದಿನದಿಂದ ಶಾರದೀಯ ನವರಾತ್ರಿಗಳು ಅಥವಾ ಶರನವರಾತ್ರಿಗಳು ಪ್ರಾರಂಭವಾಗುತ್ತದೆ. ಈ ಹಬ್ಬವು ಒಂಬತ್ತು ದಿನಗಳ ಕಾಲ ನಡೆಯುತ್ತದೆ. ಒಂಬತ್ತು ದಿನಗಳ ಕಾಲ ನವದುರ್ಗ ಎಂದು ಕರೆಯಲ್ಪಡುವಂತಹ ದುರ್ಗಾದೇವಿಯ ಒಂಬತ್ತು ವಿಭಿನ್ನ ರೂಪಗಳಿಗೆ ಈ ಹಬ್ಬವನ್ನು ಸಮರ್ಪಿಸಲಾಗುತ್ತೆ. ಅದೇ ರೀತಿಯಾಗಿ ಈ ಒಂದು ವಿಶೇಷವಾದ ನವರಾತ್ರಿ ದಿನದಿಂದ ಈ ರಾಶಿ ಚಕ್ರದಲ್ಲಿರುವ ಜನರಿಗೆ ಸ್ವಂತ ಮನೆ ಯೋಗ, ಭೂಮಿ ಯೋಗ, ವಾಹನ ಖರೀದಿ ಯೋಗ, ಸಾಲಬಾಧೆಯಿಂದ ಮುಕ್ತಿ, ಎಲ್ಲ ಕಷ್ಟಗಳಿಂದ ಪರಿಹಾರ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹಾಗಾದರೆ ಯಾವ ರಾಶಿಯವರು ಅತ್ಯದ್ಭುತವಾದ ಫಲವನ್ನು ಪಡೆದುಕೊಳ್ತಾರೆ, ಯಾವ ರೀತಿ ಜೀವನದಲ್ಲಿ ನೆಮ್ಮದಿ, ಏಳಿಗೆ, ಯಶಸ್ಸನ್ನು ಬರಮಾಡ್ಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ತಾಯಿ ದುರ್ಗಾ ಮಾತೆಯ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ದುರ್ಗಾ ಸಂಹಾರಕ್ಕೆ ಶಿಷ್ಟ ರಕ್ಷಣೆಯು ಎಂಬಂತೆ ಮಹಿಷಾಸುರನನ್ನ ಗೆದ್ದ ದುರ್ಗಾದೇವಿಯನ್ನ ಸ್ಮರಿಸುತ್ತಾ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ನವರಾತ್ರಿಯಲ್ಲಿನ ಮೊದಲ ಮೂರು ದಿನಗಳಂದು ತಮಗುಣವನ್ನು ಕಡಿಮೆ ಮಾಡುವ ತಮೋಗುಣಿ ಮಹಾಕಾಳಿಯು, ತದನಂತರ ಮೂರು ದಿನಗಳಂದು ರಾಜಗುಣವನ್ನು ವೃದ್ಧಿಸಲು ಮಹಾಲಕ್ಷ್ಮಿಯು ಮತ್ತು ಕೊನೆಯ ಮೂರು ದಿನಗಳಂದು ಸಾಧನೆಯನ್ನು ತೀವ್ರವಾಗಿ ಮಾಡಲು ತತ್ವಗುಣಿ ಮಹಾ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಭಕ್ತರು ಈ ಒಂಬತ್ತು ದಿನಗಳ ಕಾಲ ಉಪವಾಸ ಮಾಡ್ತಾರೆ. ದೇವಸ್ಥಾನಗಳಿಗೆ ಭೇಟಿ ನೀಡಿ ದುರ್ಗಮ್ಮನಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಕನ್ಯಾ ಪೂಜೆಯನ್ನು ದುರ್ಗಾ ಅಷ್ಟಮಿ ಮತ್ತು ನವರಾತ್ರಿಯ ದಿನದಂದು, ನವಮಿ ದಿನದಂದು ನಡೆಸಲಾಗುತ್ತದೆ. ಇದು ನವರಾತ್ರಿ ಉತ್ಸವಗಳ ಅತ್ಯಂತ ಸೂಚಿಸುತ್ತದೆ ಹಾಗೂ ಇದು ನವರಾತ್ರಿ ಹಬ್ಬದ ಅಂತ್ಯವನ್ನು ಸೂಚಿಸುತ್ತದೆ. ನವರಾತ್ರಿಯಲ್ಲಿ ದುರ್ಗಾದೇವಿಯು ತನ್ನ ಭಕ್ತರ ಮೇಲೆ ಕರುಣೆ ತೋರುತ್ತಾಳೆ ಮತ್ತು ವಿಶೇಷ ಆಶೀರ್ವಾದವನ್ನು ನೀಡ್ತಾಳೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯದ ಸಂಕೇತವಾಗಿದ್ದು ಇದು ಕೆಟ್ಟದರ ಮೇಲೆ ಒಳ್ಳೆಯ ಒಂದು ವಿಜಯದ ಸಂಕೇತ ಎಂದು ಪರಿಗಣಿಸಲಾಗುತ್ತೆ. ಒಂಬತ್ತು ದಿನಗಳ ಕಾಲ ಮಹಿಷಾಸುರನೊಂದಿಗೆ ಹೋರಾಡಿ ಹತ್ತನೇ ದಿನ ಅವನನ್ನು ಕೊಂದು ಮಹಿಷಮರ್ದಿನಿ ಎಂಬ ಹೆಸರನ್ನು ಪಡೆಯುತ್ತಾಳೆ ದುರ್ಗಾಮಾತೆ. ಹಾಗಾಗಿ ಈ ಒಂಬತ್ತು ದಿನಗಳನ್ನು ನವರಾತ್ರಿ ಎಂದು ಹಾಗೂ ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತೆ ಎಂದು ಪುರಾಣಗಳು ಹೇಳುತ್ತವೆ. ಇನ್ನೊಂದು ದಂತಕಥೆಯ ಪ್ರಕಾರ ಶ್ರೀರಾಮನು ದುಷ್ಟನಾದ ರಾವಣನಿಂದ ಜಗತ್ತನ್ನು ರಕ್ಷಿಸುತ್ತಾನೆ. ರಾವಣ ಸಂಹಾರ ಮಾಡುವ ಮೊದಲು ನಾರದರು ಶ್ರೀರಾಮನ ಬಳಿ ಒಂಬತ್ತು ದಿನಗಳ ಕಾಲ ವ್ರತ ಮಾಡುವಂತೆ ಕೇಳಿಕೊಳ್ತಾರೆ. ಹೀಗೆ ವ್ರತ ಆಚರಿಸಿದ ನಂತರ ಶ್ರೀರಾಮ ರಾವಣನ ಸಂಹಾರ ಮಾಡುತ್ತಾನೆ. ಇದರಿಂದಾಗಿ ನವರಾತ್ರಿ ಆಚರಿಸಲಾಗುತ್ತದೆ ಎಂದು ಕೂಡ ಪ್ರತೀತಿ ಇದೆ. ಇನ್ನು ಶರನವರಾತ್ರಿಯು ಪಂಚಾಂಗದ ಪ್ರಕಾರ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿ ಸೆಪ್ಟೆಂಬರ್ ಇಪ್ಪತ್ತೆರಡರ ಬೆಳಗಿನ ಜಾವ ಒಂದು ಇಪ್ಪತ್ತ್ಮೂರರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಬೆಳಗಿನ ಜಾವ ಎರಡು ಐವತ್ತೈದಕ್ಕೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಶರದೀಯ ನವರಾತ್ರಿಯನ್ನು ಸೋಮವಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ಉತ್ಸವವು ಗುರುವಾರ ಅಕ್ಟೋಬರ್ ಎರಡರಂದು ಮುಕ್ತಾಯಗೊಳ್ಳಲಿದೆ. ಕಳಸ ಸ್ಥಾಪನೆಯ ದಿನಾಂಕ ನವರಾತ್ರಿಯ ಮೊದಲ ದಿನ ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆರಡರಂದು ಕಳಸವನ್ನು ಸ್ಥಾಪಿಸಲಾಗುತ್ತೆ ಮತ್ತು ದುರ್ಗಾದೇವಿಯ ಮೊದಲ ರೂಪವಾದ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತೆ. ಈ ವರ್ಷ ಘಟ ಸ್ಥಾಪನೆಗೆ ಅಂದರೆ ಕಳಸ ಸ್ಥಾಪನೆಗೆ ಶುಭ ಮುಹೂರ್ತ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಆರರಿಂದ ಏಳು ನಲವತ್ತಾರರವರೆಗೆ ಇರುತ್ತದೆ. ಇದರೊಂದಿಗೆ ಕಳಸ ಸ್ಥಾಪನೆಗೆ ಮತ್ತೊಂದು ಶುಭ ಮುಹೂರ್ತವಿದೆ, ಅದು ಅಭಿಜಿತ್ ಮುಹೂರ್ತ. ಇದು ಬೆಳಗ್ಗೆ ಹನ್ನೊಂದು ನಲವತ್ತೊಂದರಿಂದ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂಬತ್ತರವರೆಗೆ ಇರುತ್ತೆ. ಈ ಸಮಯದಲ್ಲಿ ದಸರಾ ನವರಾತ್ರಿ ಉತ್ಸವಕ್ಕಾಗಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬಹುದು. ಇದರ ಜೊತೆಗೆ ಈ ರಾಶಿ ಚಕ್ರದಲ್ಲಿರುವಂತಹ ಜನರು ಅತ್ಯದ್ಭುತವಾದ ಫಲವನ್ನು ಪಡ್ಕೊಳ್ತಾರೆ, ನೆಮ್ಮದಿಯನ್ನು ಕಂಡುಕೊಳ್ತಾರೆ, ಎಲ್ಲ ಕಷ್ಟಗಳಿಂದ ಹೊರಬರ್ತಾರೆ, ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಬಹುದಾಗಿದೆ. ದುರ್ಗಾಮಾತೆಯ ಸಂಪೂರ್ಣವಾದ ಅನುಗ್ರಹ ಈ ಆರು ರಾಶಿಯ ಜನರ ಮೇಲೆ ಇರೋದ್ರಿಂದ ಇವರ ಜೀವನದಲ್ಲಿ ಕಷ್ಟಗಳು ಇನ್ಮುಂದೆ ಬರೋದಿಲ್ಲ. ಎಲ್ಲ ರೀತಿಯ ಸೋಲುಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಅಂಶ, ಕೆಟ್ಟ ಶಕ್ತಿಗಳು ದೂರವಾಗ್ತಾ ಹೋಗುತ್ತೆ. ಆರೋಗ್ಯ ಸಮಸ್ಯೆಗಳು ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಮಕ್ಕಳು ವಿದ್ಯಾಭ್ಯಾಸವನ್ನು ಪಡ್ಕೊಳ್ಬಹುದಾಗಿದೆ, ನೆಮ್ಮದಿಯನ್ನು ಕಂಡುಕೊಳ್ಬಹುದಾಗಿದೆ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಂದು ದುರ್ಗಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷದ ದುರ್ಗಾಷ್ಟಮಿ ಮಂಗಳವಾರ ಸೆಪ್ಟೆಂಬರ್ ಮೂವತ್ತರಂದು ಬರುತ್ತದೆ. ಈ ದಿನ ಕನ್ಯಾ ಪೂಜೆ ನಡೆಯುತ್ತದೆ. ಮಹಾನವಮಿ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಮಹಾನವಮಿ ಹಾಗೂ ನವಮಿ ಹೋಮವನ್ನು ಬುಧವಾರ ಅಕ್ಟೋಬರ್ ಒಂದರಂದು ಆಚರಿಸಲಾಗುತ್ತೆ. ಇನ್ನು ಶರನವರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕಗಳು, ದೇವಿಯ ಅಲಂಕಾರ. ಈ ವರ್ಷ ವಿಜಯದಶಮಿ ಸೇರಿ ಒಟ್ಟು ಹನ್ನೊಂದು ದಿನ ನವರಾತ್ರಿ ಬಂದಿರುವ ಕಾರಣ ದೃಕ್ ಪಂಚಾಂಗದ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದರು. ಈ ಕೆಳಗಿನ ದಿನ ಮತ್ತು ಆ ದೇವಿಯ ಅಲಂಕಾರವನ್ನು ಅನುಸರಿಸಿ. ನವರಾತ್ರಿಯ ಮೊದಲ ದಿನ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಶೈಲಪುತ್ರಿ ಅವತಾರ ಪೂಜೆ ಕಳಸ ಸ್ಥಾಪನಾ ದಿನ. ನವರಾತ್ರಿಯ ಎರಡನೇ ದಿನ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಮಂಗಳವಾರ ಅಮ್ಮನವರ ಬ್ರಹ್ಮಚಾರಿಣಿ ಪೂಜೆಯ ದಿನ. ನವರಾತ್ರಿಯ ಮೂರನೇ ದಿನ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಬುಧವಾರ ಚಂದ್ರಘಟ ಮಾತಾ ಆರಾಧನಾ ದಿನ. ನವರಾತ್ರಿಯ ನಾಲ್ಕನೇ ದಿನ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ಚಂದ್ರಘಟ್ಟ ದೇವಿಯ ಆರಾಧನೆಯನ್ನು ಮಾಡಿಕೊಳ್ಬೇಕು. ನವರಾತ್ರಿಯ ಮೂರು ನಾಲ್ಕನೇ ದಿನ ಅಂದರೆ ಬುಧವಾರ ಮತ್ತು ಗುರುವಾರ ಎರಡೂ ದಿನ ಸೂರ್ಯೋದಯದ ಸಮಯದಲ್ಲಿ ತೃತೀಯ ತಿಥಿ ಇರುವ ಕಾರಣ ಎರಡು ದಿನವನ್ನು ಸಹ ನವರಾತ್ರಿಯ ಮೂರನೇ ದಿನವೆಂದು ಪರಿಗಣಿಸಿ ತಾಯಿ ಚಂದ್ರಘಟ್ಟ ದೇವಿಯನ್ನು ಆರಾಧಿಸಬೇಕು. ಈ ನಿಯಮವು ದೃಕ್ ಪಂಚಾಂಗದ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದವರು ಮಾತ್ರ ಪಾಲಿಸಬೇಕಾಗುತ್ತೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನ ಸೆಪ್ಟೆಂಬರ್ ಇಪ್ಪತ್ತಾರು ಶುಕ್ರವಾರ ತಾಯಿ ಕೂಷ್ಮಾಂಡ ಪೂಜೆಯ ದಿನ. ನವರಾತ್ರಿಯ ಐದನೇ ದಿನ ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರ ಸ್ಕಂದಮಾತಾ ದೇವಿಯ ಆರಾಧನೆಯ ದಿನವಾಗಿರುತ್ತೆ. ನವರಾತ್ರಿಯ ಆರನೇ ದಿನ ಸೆಪ್ಟೆಂಬರ್ ಇಪ್ಪತ್ತೆಂಟು ಭಾನುವಾರ ಕಾತ್ಯಾಯಿನಿ ದೇವಿಯ ಆರಾಧನೆಯ ದಿನ. ನವರಾತ್ರಿಯ ಏಳನೇ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಸೋಮವಾರ ಇಪ್ಪತ್ತೊಂಬತ್ತು ಸೋಮವಾರ ಸರಸ್ವತಿ ಆವಾಹನ ಕಾಳರಾತ್ರಿ ಆರಾಧನಾ ದಿನವಾಗಿರುತ್ತೆ. ಇನ್ನು ನವರಾತ್ರಿಯ ಎಂಟನೇ ದಿನ ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ತಾಯಿ ಮಹಾಗೌರಿಯ ಆರಾಧನೆಯ ಜೊತೆಗೆ ಸರಸ್ವತಿ ಪೂಜೆ. ನವರಾತ್ರಿಯ ಒಂಬತ್ತನೇ ದಿನ ಅಕ್ಟೋಬರ್ ಒಂದು ಬುಧವಾರ ಸಿದ್ಧಿ ಸಿದ್ಧಿದಾತ್ರಿಯ ಆರಾಧನೆಯ ದುರ್ಗಾಷ್ಟಮಿ ಮಹಾನವಮಿ. ಅಕ್ಟೋಬರ್ ಎರಡು ಗುರುವಾರ ವಿಜಯದಶಮಿ ಆಚರಣೆ, ದುರ್ಗಾ ವಿಸರ್ಜನೆ, ದಸರಾ ಹಬ್ಬ. ಇನ್ನು ಎಲ್ಲ ರೀತಿಯ ಒಂದು ವಿಶೇಷವಾದ ಶಕ್ತಿಶಾಲಿಯಾದಂಥ ಒಂದು ನಂಬಿರುವಂತಹ ಎಲ್ಲ ರೀತಿಯ ಒಂದು ವಿಶೇಷ ಘಟನೆಗಳು ನಡೆಯುವಂತಹ ತಿಂಗಳಾಗಿರೋದ್ರಿಂದ ಈ ಒಂದು ಸೆಪ್ಟೆಂಬರ್ ತಿಂಗಳು ಅತ್ಯದ್ಭುತವಾದಂತಹ ಎಲ್ಲ ರೀತಿಯ ಜನರಿಗೂ ಕೂಡ ಕಷ್ಟಗಳನ್ನು ತೊಲಗಿಸಿ ವಿಜಯವನ್ನು ಸಾಧಿಸುವಂತಹ ಸಮಯವಾಗಿದೆ. ಇನ್ನು ರಾಶಿ ಚಕ್ರದಲ್ಲಿರುವಂತಹ ಜನರು ಕೂಡ ದೇವರಲ್ಲಿ ನೆಮ್ಮದಿಯನ್ನು ಕೂಡ ಕಂಡುಕೊಳ್ಳಬಹುದಾಗಿದೆ. ನವರಾತ್ರಿಯನ್ನು ಆಚರಿಸಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೋರಿಕೆಗಳೆಲ್ಲ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಿ ಸುಖ ಸಂತೋಷ ಸಮೃದ್ಧಿ ನೆಲೆಸಿ ದುರ್ಗಾದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾಳೆ. ಇಲ್ಲಿಯವರೆಗೂ ಪಟ್ಟ ಕಷ್ಟ ನೋವು ದುಃಖಗಳೆಲ್ಲ ಕೂಡ ದೂರವಾಗುತ್ತೆ. ಇನ್ನು ಈ ರಾಶಿ ಚಕ್ರದಲ್ಲಿರುವ ಜನರು ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕುಂಭರಾಶಿ, ಮೇಷರಾಶಿ, ಮೀನರಾಶಿ, ತುಲಾರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ತಾಯಿ ಚಾಮುಂಡೇಶ್ವರಿ ನಮಃ ಎಂದು ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.